ಭೈರವಂ ಭೈರವಾಕಾರಂ Bhairav tantra. ಇದು ಏನಪ್ಪ ಅನ್ಬೋದು, ಇದು ಕೊಗ್ಗೆ, ಬಿಳಿ ಕೊಗ್ಗೆ ನೋಡಿ. ಇದರಲ್ಲಿ ಬೆಳೆಯು ಬಿಟ್ಟಿದೆ. ಬೆಳೆಯು ಬಿಡೋಂಥ ಕೊಗ್ಗೆ ಭಾಳ ಅಪರೂಪ ಇದು. ಅಂದರೆ ಎಲ್ಲ ಇದರಲ್ಲಿ 4 ಥರ ಇದೆ, 4 ಥರ ಕೊಗ್ಗೆಗಳಿದೆ. ಇದು ಭಾಳ ಅಪರೂಪ ಇದು. ಇದರ ಗುಣ ಏನು ಅಂದರೆ, ಫಸ್ಟು ನಾನು ನಿಮಗೆ ತಿಳಿಸ್ಕೊಡೋದೇನೆಂದರೆ, ಈ ಕಿಡ್ನಿಗಳ ಸಮಸ್ಯೆಯಾಗಿ ಏನು ಕೆಲಸ ಮಾಡ್ದೇ ಕಾಲು ಕೈ ಹೊಟ್ಟೆ ಭೂತಗಳು, ಜೀರ್ಣಶಕ್ತಿ ಇಲ್ದೇ ಡಯಾಲಿಸಿಸ್ಗೆ ಹೋಗ್ತಾರೆ. ಔಷಧಿ ಆಯುರ್ವೇದಿಕಲ್ಲಿ ತುಂಬ ಮಹತ್ವ ಇದೆ ಇದ್ರದ್ದು. ಡಯಾಲಿಸಿಸ್ಗೆ ಹೋಗುವಂಥವ್ರು ಡೈಲಿ ಇದನ್ನು 25 ದಿನಗಳ ಕಾಲ 50 ml 50 ml ತಗೊಂಡು, ಈ 50 mlನ್ನು ಡೈಲಿ ಖಾಲಿ ಹೊಟ್ಟೆಗೆ 50 ml ರಸ ತೆಗೆದುಕೊಂಡು ಕುಡಿದ್ರೆ, 25 ದಿನಗಳ ಕಾಲ ಕುಡಿದ್ರೆ ಇದು ಯಾವುದೇ ಕಾರಣಕ್ಕೂ ಎಂಥದೇ ಡಯಾಲಿಸಿಸ್ ಮೀರೋಗಿರಲಿ ಅದನ್ನು ಗುಣಪಡಿಸುವಂಥ ಶಕ್ತಿ ಇದಕ್ಕಿರ್ತದೆ. ಡಯಾಲಿಸಿಸ್ ಮಾಡಿ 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 ಕೊನೆಗೆ ಅವನು ಡಯಾಲಿಸಿಸ್ ಮಾಡ್ತಾರೆ, ಸ್ವಲ್ಪ ದಿನ ಮಾತ್ರ ಬದುಕೋದಷ್ಟೇ. ನಂತರ ಇವು ಏನೇ ಮಾಡಿದ್ರು ಡಾಕ್ಟ್ರ್ ಕಡೆಯಿಂದ ಬದುಕ್ಸೋಕ್ಕಾಗಲ್ಲ. ಬದುಕ್ಸೋಕ್ಕಾಗದೇ ಇರುವಂಥ ಪುನರ್ಜೀವ ಕೊಡುವಂತಹ ಈ ಬಿಳಿ ಕೊಗ್ಗೆ ಡಯಾಲಿಸಿಸ್ ಮಾಡಿಸೋರು 50 ml daily ಖಾಲಿ ಹೊಟ್ಟೆಲಿ ತೆಗೆದುಕೊಳ್ತಾ ಬಂದರೆ ಇದರ ರಸನ ಡಯಾಲಿಸಿಸ್ ಮಾಡಿಸುವಂಥದ್ದಿಲ್ಲ, ತುಂಬ ಗುಣ ಆಗಿ ನಾರ್ಮಲ್ ಥರ ಆಗಿ ನಾರ್ಮಲ್ ಬಂದು ಭಾಳಷ್ಟು ವರ್ಷಗಳ ಕಾಲ ಬದುಕ್ತಾರೆ. ಅಂದಾಗೆ ಅದನ್ನು ತಪ್ಪಿಸುವಂಥದ್ದು ಈ ಕೊಗ್ಗೆ, ಬಿಳಿ ಕೊಗ್ಗೆ. ಈ ಬಿಳಿ ಕೊಗ್ಗೆ ವಿಶೇಷ ಒಂದಲ್ಲ, ಆಯುರ್ವೇದಿಕಲ್ಲಿ ಬಹಳ ಮಹತ್ವ ಪಡೆದಿದೆ. ಹಂಗಾಗಿ ಇದಕ್ಕೆ ತುಂಬ ಹೆಸರಾಂತ ಅದು ಅಪರೂಪದ ಸಸ್ಯ ಇದು. ಹಂಗಾಗಿ ಈ ಸಸ್ಯನ ದಯವಿಟ್ಟು ಯಾರು ಕಂಡಲ್ಲಿ ಹಾಳು ಮಾಡ್ದೇ ಇದನ್ನು ಉಪಯೋಗಿಸ್ಕೊಂಡು ಡಯಾಲಿಸಿಸ್ ರೋಗದಿಂದ ತಪ್ಪಿಸ್ಕೋಬೇಕಂತ ಹೇಳ್ಕೊಟ್ಟು. ಇವಾಗ ತಂತ್ರದ ಬಗ್ಗೆ, ಇದ್ರ ಹೆಸರು ಮತ್ತೊಂದು ಹೆಸರು ವಜ್ರಮುಷ್ಟಿ. ಈ ವಜ್ರಮುಷ್ಟಿ ಮತ್ತು ಕೊಗ್ಗೆ ಗಿಡನ ಪ್ರಯೋಗ ಮಾಡೋದು ಹೇಗೆ ಅಂದರೆ, ಅಮಾವಾಸ್ಯೆ ಪುಷ್ಯ ನಕ್ಷತ್ರ ಸರ್ವಸಿದ್ಧಿ ಯೋಗ ಇದ್ದು, ಮತ್ತು ಗುರುವಾರ ಪುಷ್ಯ ನಕ್ಷತ್ರ ಸರ್ವಸಿದ್ಧಿ ಯೋಗಿ ಇದ್ದು, ವಸಂತ ಋತುವಿನಲ್ಲಿ ಇದನ್ನು ತೆಗಿಬೇಕು. ವಸಂತ ಋತುವಿನಲ್ಲಿ ತೆಗೆದು ಅದಕ್ಕೆ ನಿಮಂತ್ರಣ ಕೊಟ್ಟು ಪೂಜಾ ಪುರಸ್ಕಾರ, ಹಣ್ಣು ಮತ್ತು ಕಾಯಿ ಎಲ್ಲ ನೋಡೋದು, ನಿಮಂತ್ರಣ ಗೊತ್ತಲ್ಲ, ನಿಮಂತ್ರಣ ಕೊಡೋದು ಅಂದರೆ ಕೊಟ್ಟು ಇದು ವಿಸನೆ ಕರೆದಿರೋಂಥ ಬೇರು ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಿತ್ಕೊಂಡು ಪ್ರಯೋಗ ಮಾಡುವ. ವಶೀಕರಣಕ್ಕೆ ಮತ್ತು ಆಕರ್ಷಣೆಗೆ, ಜನಾಕರ್ಷಣೆಗಳಿಗೆ ಇದು ಏಳು ಮಾಡಿಸಿದಂಥ ವನಸ್ಪತಿ. ಇದನ್ನು ಸರ್ವಸಿದ್ಧಿಯೋಗದಲ್ಲಿ ತಗೊಂಡು ಬಂದಂಥ ಈ ಕೊಗ್ಗೆ ಬೇರನ್ನು ಯಾವುದೇ ಕಾರಣಕ್ಕೂ ಜಾಸ್ತಿ ಕೀಳ್ದೇನೆ, ಗಿಡನ ಹಾಳು ಮಾಡ್ದೇನೆ ಇದನ್ನು ಮಂತ್ರ ಸಿದ್ಧ ಸಹಿತವಾಗಿ ಇದನ್ನು ತೆಗೆದುಕೊಂಡು ಬಂದಾಗ ಇದು ತುಂಬ ಕೆಲಸ ಮಾಡುತ್ತೆ. ವಜ್ರಮುಷ್ಟಿ ಅಂದರೆ ಗೊತ್ತಲ್ಲ, ಎಷ್ಟು ಗಟ್ಟಿಯಾಗಿ ಸಂಬಂಧಗಳು, ಎಷ್ಟು ಗಟ್ಟಿಯಾಗಿ ಬಂದಂಥ ಜನ ಆಕರ್ಷಣೆಯಾಗಿ ಉಳ್ಕೊಳ್ಳೋದು, ಇದೆಲ್ಲ ಇರ್ತದೆ. ಇದನ್ನು ಮಾಡೋಂಥ ವಿಧಾನ, ಮಂತ್ರ, ತಂತ್ರ ಸಿದ್ಧಿಲಿ ಇದನ್ನು ತೆಗಿಬೇಕಾಗಿರ್ತದೆ. ಇದನ್ನು ನಾನು ಹೇಳ್ದಂಥ ಸಮಯಗಳಲ್ಲಿ ತೆಗೆದು ಮಾಡಿದ್ರೆ ಇದು ಪಕ್ಕ ಕೆಲಸ ಆಗುತ್ತೆ. ಹಿಂಗಿರ್ತದೆ ಗಿಡ, ನೋಡ್ಕೊಳ್ಳಿ. ಇದು ಬೆಳಿಕೊಗ್ಗೆ.
ಈ ಬಿಳಿಕೊಗ್ಗೆ ಇಷ್ಟೊಂದು ತಂತ್ರ ಕಾರ್ಯದಲ್ಲಿ ಬರುತ್ತೆ. ಏಳು ಮಾಡಿಸಂಥ ವಶೀಕರಣಕ್ಕೆ, ಆಕರ್ಷಣೆಗೆ ಏಳು ಮಾಡಿಸಿದಂಥ ಇದು ಬೇರು ಭಾಳ ಚೆನ್ನಾಗಿರುತ್ತದೆ. ಹಂಗೆ ಮಾಡಿಕೊಂಡು ಇದನ್ನು ಹಾಳು ಮಾಡ್ದೇ ಆ ತಂತ್ರಕ್ಕೆ ಅವತ್ತೇ ಕಿತ್ತು ಮಾಡೋಂಥದ್ದಿರ್ತದೆ. ನಮಸ್ಕಾರ.